हाथ की निशान, कांग्रेस पार्टी की निशान, हाथ की निशान, एक नंबर को वोट देखो, कामयाब कराना। ये सब हमारे कौम हर आदमी भी सोच को वोट करो इस बार।
ಏನು ಬಡತನದ ರೇಖೆಯಲ್ಲಿ ಇದ್ದಂಥವ್ರನ್ನ ಮೇಲೆತ್ತುವಂತ ಕೆಲಸ ಮಾಡಿದ್ರು. 75% ಬಡತನ ಇದ್ದಂಥ ದೇಶ ನಮ್ದು. ಮನಮೋಹನ್ ಸಿಂಗ್ ಅವರ ಆಡಳಿತ ಮುಗಿಯುವಷ್ಟೊತ್ತಿಗೆ ಆ BPL ಅವರು 23% ಇಳಿದಿದ್ರು. ನೀವು ಬೇಕಾದ್ರೆ ತೆಗೆದು ನೋಡ್ಬೋದು. ಈ 10 ವರ್ಷದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದ 10 ವರ್ಷದಲ್ಲಿ ಈಗ ಶೇಕಡ ಬಡತನ BPL ಅವರು 50% ಆಗಿದ್ದಾರೆ. ಮೋದಿ 80 ಕೋಟಿ ಜನಕ್ಕೆ ಉಚಿತವಾಗಿ ಕೊಡ್ತಿದೀವಿ ಅಂದ್ರೆ ಆ 80 ಕೋಟಿ ಜನ ಬಿಲೋ ಪಾವರ್ಟಿ ಲೈನ್ ಇದ್ದಾರೆ ಅಂತ ಅರ್ಥ BPL ಅವರು. ಸೊ 10 ವರ್ಷದಲ್ಲಿ ಇಷ್ಟೊಂದು ಘೋರ ದುರಂತಗಳು ನಡೆದೋಗಿದೆ. ಇವರೆಲ್ಲ ಏನ್ ಪ್ರಾಮಿಸ್ ಮಾಡಿದ್ರು? ಯುವಕರಿಗೆ ಉದ್ಯೋಗ ಕೊಡ್ತೀವಿ, ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ, ಆದಾಯ ದುಗುಣ ಮಾಡ್ತೀವಿ, ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ, ಬಾಯಿಗೆ ಬಂದಿದ್ದೆಲ್ಲ ಆಶ್ವಾಸನೆ ಕೊಟ್ಟರು. ಇವತ್ತವರೆಗೂ ಒಂದು ಈಡೇರಿಸಿಲ್ಲ. ಬದಲಿಗೆ ಏನು ಬೆಲೆಗಳು ಒಂದು 350 ರೂಪಾಯಿ ಇದ್ದದ್ದು ಗ್ಯಾಸ್ 1000 ರೂಪಾಯಿ ಮಾಡಿದ್ರು, ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರು, ಎಲ್ಲದಕ್ಕೂ ಒಂದು GST ಅಂತ ತಂದು ಎಲ್ಲಾ ರೀತಿ ತೆರಿಗೆ ಮಾಡಿ ಸುಲಿಗೆ ಮಾಡ್ತಾ ಇದ್ರು. ಇವತ್ತು ಏನಾದ್ರೂ ಒಂದು ಅಂಗಡಿ ತಗೋಬೇಕು ಅಂದ್ರೆ ನಾವು ಭಯ ಪಡ್ಬೇಕಾಗುತ್ತೆ, GST ಎಷ್ಟಾಗ್ತಾನೆ ಇವನು, ಹೋಟ್ಲ್ ಒಂದು GST ಎಷ್ಟಾಗ್ತಾನೆ, ನಾವೇನಾದ್ರೂ ವಾಹನ ಖರೀದಿ ಮಾಡಕ್ ಹೋದ್ರೆ ಅವನೆಷ್ಟು GST ಆಗ್ತಾನೆ, ಭಯ ಬೀಳುವಂತ ಪರಿಸ್ಥಿತಿಗೆ ದೇಶನ ತಂದು ನಿಲ್ಲಿಸಿದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ 2023 ಚುನಾವಣೆಗೆ ಮುಂಚೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ DK Shivakumar ಅವರು ಈ ಜನಕ್ಕೆ ನಾವು ಏನಾದ್ರೂ ಒಳ್ಳೇದು ಮಾಡ್ಬೇಕಂತ ಹೇಳಿ ಗ್ಯಾರಂಟಿ ಕಾರ್ಡ್ಗಳನ್ನ ಇಬ್ರು ಸಹಿ ಹಾಕಿ ಚುನಾವಣೆಗೆ ಮುಂಚೆ ವಿತರಣೆ ಮಾಡಿದ್ರು. ಆ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡಿದಾಗ ಇದೆಲ್ಲ ಬೋಗಸು, ಇದು ಸಾಧ್ಯ ಇಲ್ಲ ಅಂತೇಳಿ ಬಿಜೆಪಿ JDS ಎರಡೂ ಕೂಡ ಬಹಳ ಅಪಪ್ರಚಾರ ಮಾಡಿದ್ರು. ಆದ್ರೂ ಕೂಡ ಗ್ಯಾರಂಟಿನ ಕೊಟ್ವಿ ನಾವು. ಸರ್ಕಾರ ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ವಿ.
ಗೃಹಲಕ್ಷ್ಮಿ ಅಂತೇಳಿ 2000 ರೂಪಾಯಿ ಕೊಡುವಂತ ಮೊದಲನೇ ಗ್ಯಾರಂಟಿ. ಏನು ಗೃಹಿಣಿಯರಿಗೆ ಮನೆ.